ಮೋದಿಯವರು ಆಲ್ರೆಡಿ ಬಂದು ಹತ್ತು ವರ್ಷ ಆಗಿದೆ, ರೋಡ್ಗಳು ಶುದ್ಧ ಆಗಿಲ್ಲ.
हमने रोड बनाने में स्पेस टेक्नोलॉजी का।
ಈ ಕಾಯ್ದೆ ಏನಾದರೂ ಜಾರಿ ಬಂದರೆ ಪ್ರಜಾಪ್ರಭುತ್ವ ಅನ್ನೋದು ಎಲ್ಲೂ ಹೆಸರು ಉಳಿಯಲ್ಲ. ನಮಸ್ಕಾರ ಸ್ನೇಹಿತರೆ, ಬ್ರಾಡ್ಕಾಸ್ಟ್ ಬಿಲ್ ಈ ಕಾಯ್ದೆ ಏನಾದರೂ ಜಾರಿ ಬಂದರೆ ಪ್ರಜಾಪ್ರಭುತ್ವ ಅನ್ನೋದು ಎಲ್ಲೂ ಹೆಸರು ಉಳಿಯಲ್ಲ. ಯಾವುದೇ ಒಂದು ದೇಶನ ಯೋಚನೆ ಮಾಡ ಮಾಡಲ ಮಾಡೋಕ್ಕೆ ಸಾಧ್ಯ ಇಲ್ಲಾರ್ದಂಥ ಯೋಚನೆ ಮಾಡಿಬಿಟ್ಟಿದ್ದಾರೆ ಮೋದಿಯವರು. ಅಕಸ್ಮಾತ್ ಅದನ್ನು ಏನಾದರೂ ತಂದರೆ ಎಲ್ಲ ಎಲ್ಲವನ್ನು ಜಾಸ್ತಿ ಮಾಡಿಟ್ಟಿರೋದು ಬಿ ಜೆ ಪಿ ಸರ್ಕಾರಕ್ಕೆ ತೃಪ್ತಿ ಸಿಕ್ಕಿಲ್ಲ ಅನಿಸುತ್ತೆ ಪ್ರತಿಯೊಂದಕ್ಕೂ. ನೋಟ್ ಬ್ಯಾನ್ ಮುಗೀತು, ತ್ರೀ ಸೆವೆಂಟಿ ಕಾಯ್ದೆ ರದ್ದಾಯಿತು. ಇದೆಲ್ಲ ಆದಮೇಲೆ ಇವಾಗ ಬಂದಿದೆ ಬ್ರಾಡ್ಕಾಸ್ಟ್ ಬಿಲ್. ಆಲ್ರೆಡಿ ಟ್ಯಾಕ್ಸ್ಗಳು ಜಾಸ್ತಿ ಕಟ್ತಾಯಿದ್ದೀವಿ. ಇದು ಎಫೆಕ್ಟಿವ್, ಇಡೀ ಭಾರತ ಜನರಿಗೆ ಎಫೆಕ್ಟಿವ್ ಇದು. ನೀವು ಸರ್ಕಾರದ ಈ ಬಿಲ್ಲಿನ ಪ್ರಭಾವ ಏನು ಬರುತ್ತೆ ಅಂದರೆ, YouTuber, O T T, news media, ಇವೆಲ್ಲ ಮೀಡಿಯಾ ಆಲ್ರೆಡಿ ಅವ್ರ ಕಂಟ್ರೋಲಲ್ಲೇ ಇರೋದು, ಕೇಂದ್ರ ಸರ್ಕಾರದ ಕಂಟ್ರೋಲಲ್ಲೇ ಮೀಡಿಯಾ ಇರೋದು. ಈ ಮೀಡಿಯಾದವ್ರಿಗೆ ಏನಾಗಿದೆ ಗೊತ್ತಿಲ್ಲಪ್ಪ. ಆಫ್ ಕಾಯ್ದೆ ಇದು ಯಾವಾಗಲೂ ಬರಬೇಕಾಗಿರೋದು. ಮೋದಿಯವರು ಆಲ್ರೆಡಿ ಬಂದು ಹತ್ತು ವರ್ಷ ಆಗಿದೆ. ಇವಾಗ ಈ ಕಾಯ್ದೆ ತರ್ತಾ ಇದ್ದಾರೆ ಅಂದರೆ ನಿಮ್ಗೆ ಹೈಲೈಟ್ ಆಗಿರೋದು ಇದು ಒಂದೇ, ನಿಮ್ಗೆ ಗೊತ್ತು ಇಲ್ಲದೆ ಇರೋದು ಇನ್ನೂ ಒಂದಿದೆ. ಯೂಟ್ಯೂಬರ್ಗಳು ಹೋಗ್ತಾರೆ, ಪ್ರತಿಯೊಬ್ಬನು ಫ್ಲಾಪ್ ಇದರಲ್ಲಿ, ಎಲ್ಲರೂ ಕ್ಲೋಸ್. ನೀವು ಹೋಗಿ ಸರ್ಕಾರದವ್ರು ಖಾಲಿ ಬಿಡೋದು, ಲೈಸೆನ್ಸ್ ಕೊಡಿ, ಲೈಸೆನ್ಸ್ ಕೊಡಿ, ಲೈಸೆನ್ಸ್. ಒಂದು ಇನ್ಸ್ಟಾಗ್ರಾಮ್ ವಿಡಿಯೋ ರೀಲ್ಸ್ ಮಾಡಿಬಿಡ್ತೀನಿ ಅಂದರೆ ನೀವು ಮಾಡಬೇಕಾಗಿರೋದು ಲೈಸೆನ್ಸ್ ತೊಗೋಬೇಕು ಮೊದಲು ಸರ್ಕಾರದವ್ರ ಹತ್ರ. ಅದರಲ್ಲೂ ನೀವು ಅಕಸ್ಮಾತ್ ಕಂಟೆಂಟ್ಗಳು ಮಾಡಿಬಿಟ್ರೂ ಕೂಡ ಆ ಕಂಟೆಂಟ್ಗಳಿಗೆ ನೀವು ಅನುಮತಿ ಪಡಿಬೇಕು. ಏನು ಅನುಮತಿ? ಆ ವಿಡಿಯೋ ಅವರು ನೋಡಿ ನಾನು ಈ ಥರ ಮಾಡ್ತಾಯಿದ್ದೀನಿ, ಈ ವಿಷಯ ಹೇಳ್ತಾಯಿದ್ದೀನಿ ಅಂತ, ನಾನು ಈ ಥರ ವಿಡಿಯೋ ಮಾಡ್ತೀನಿ, ಅಥವಾ ನಮ್ಮ ಪ್ರೋಗ್ರಾಮ್ ಈ ಥರ ಇದೆ ಅಂತೆಲ್ಲ ಹೋಗಿ ಹೇಳ್ಬಿಟ್ಟು ಆ ವಿಡಿಯೋಗೆ ಪರ್ಮಿಷನ್ ತೊಗೊಂಬರ್ಬೇಕು. ಪ್ರತಿ ಸಲ ಇದು ಮಾಡಲೇಬೇಕು. ಮಾಡಿಲ್ಲ ಅಂದರೆ ಒಂದು ದಂಡ ಕಟ್ಟಬೇಕು, ಇಲ್ಲಾಂದರೆ ಜೈಲಿಗೆ ಹೋಗ್ಬೇಕು. ಜೈಲ ದಂಡ ನೀವೇ ಡಿಸೈಡ್ ಮಾಡ್ಕೊಳ್ಳಿ. ಈ ಕಾಯ್ದೆ ಬಂದರೆ ಯಾರಿಗೂ ಉತ್ತಮ ಅಲ್ಲ. ಹೊಸ್ದಾಗಿ ಇವಾಗ ಯಾರು ವಿಚಾರ ಮಾಡಿರ್ತಾರೆ, ನನ್ನಂಥವ್ರು ಇರ್ತಾರಲ್ಲ ಹೊಸ್ದಾಗಿ ಬರೋಂಥವ್ರು, ಅವ್ರ ಮೇಲಂತೂ ದೊಡ್ಡ ಪರಿಣಾಮ ಇದೆ.
ಪ್ರತಿಯೊಬ್ಬರ ಮೇಲೂ ದೊಡ್ಡ ದೊಡ್ಡ ಪರಿಣಾಮಗಳು ಬರ್ತವೆ. ಆಲ್ರೆಡಿ ಈ ಸರ್ಕಾರದವ್ರದ್ದು ಏನು ಬಂಡವಾಳ ಇದೆಯಲ್ಲ, ಆಲ್ರೆಡಿ ಎಲ್ಲ ಕಳಚಿ ಬಿದ್ದೋಗಿದೆ. ಇದೇ ಒಂದು ಕಾರಣಕ್ಕೆ ಅವರೆಲ್ಲ ಈ ಥರ ಮಾಡ್ತಾ ಇರೋದು. ಯಾರು ಅವರು ವಿರೋಧವಾಗಿ ನಿಲ್ಬಾರ್ದು. ನೀವೇನಾದರೂ ಅವ್ರ ವಿರೋಧವಾಗಿ ನಿಂತರೆ ನೀವು ರೈಟ್ ಜೈಲಿಗೆ ಹೋಗ್ಬೇಕು, ಇಲ್ಲ ದಂಡ ಕಟ್ಟಬೇಕು. ದಂಡ ಕಟ್ಟೋದಕ್ಕಂತೂ ಒಂದು ರೂಪಾಯಿ ಯಾವನ ಹತ್ರನೂ ಇಲ್ಲ. ಕಳೆದ ಹತ್ತು ವರ್ಷಗಳಲ್ಲಿ ಯಾವನು ಕೋಟ್ಯಾಧಿಪತಿ ಆಗಿಲ್ಲ, ಯಾವನಿಗೂ ಹದಿನೈದು ಲಕ್ಷ ಬಂದಿಲ್ಲ, ಯಾರ ಮನೆಗೆ ಗ್ಯಾಸು ಒಂದು ರೂಪಾಯಿ ಕಡಿಮೆ ಆಗಿಲ್ಲ, ಟ್ಯಾಕ್ಸ್ಗಳು ಕಡಿಮೆ ಆಗಿಲ್ಲ, ಇಂಥವು ಯಾವೂ ಕಡಿಮೆ ಮಾಡಿಲ್ಲ ಅವರು. ರೋಡ್ಗಳು ಪ್ರತಿಯೊಂದು ರೋಡ್ಗಳು ಶುದ್ಧ ಆಗಿಲ್ಲ,
हमने रोड बनाने में स्पेस टेक्नोलॉजी का उपयोग किया है। स्पेस टेक्नोलॉजी से फोटोग्राफी होती है, मॉनिटरिंग होता है। वाह क्या सीन है, वाह क्या सीन है।
ಇವೆಲ್ಲ ಬಿಟ್ಟುಬಿಟ್ಟು ಅವರು ನೋಟ್ ಬ್ಯಾನ್ ಯಾವ ಥರ ಮಾಡಿದಾರಲ್ಲ ಅದೇ ಥರ ಇದನ್ನು ಕಾಯ್ದೆ ತಂದುಬಿಟ್ಟು ನೀವೆಲ್ಲ ವಿಡಿಯೋ ಮಾಡೋರು ನೀ ಎಲ್ಲರೂ ರೈಟ್ ಗೋವಿಂದ. ಒಂದು ವಿಡಿಯೋ ಕರೆ ಯಾರೋ ಒಂದು ವಿಡಿಯೋ ಮಾಡಿಬಿಟ್ಟಿರ್ತಾರೆ, ಅವ್ರ ವಿಡಿಯೋಗೆ ನೀವು ಏನಾದರೂ ಕಮೆಂಟ್ ಮಾಡಿದ್ರೆ ಆ ಕಮೆಂಟ್ ನಿಮ್ದು ಹೈಲೈಟ್ ಆದರೆ ವೈರಲ್ ಆಯಿತು ನಿಮ್ಮ ಕಮೆಂಟು, ಆ ಒಂದು ವಿಚಾರಣೆ ನಡೆಯುತ್ತೆ. ಆಮೇಲೆ ಅವನು ಲೈಸೆನ್ಸ್ ತೊಗೋಬೇಕು. ಇವಾಗ ಆಲ್ರೆಡಿ ಮೀಡಿಯಾಗಳೆಲ್ಲ ಅವರು ಒಪ್ಪಂದದಲ್ಲೇ ಇದ್ದಾವೆ, ಅವೆಲ್ಲ ಅವ್ರ ಕಂಟ್ರೋಲಲ್ಲೇ ಇರೋದು, ಕೇಂದ್ರ ಸರ್ಕಾರದ ಕಂಟ್ರೋಲಲ್ಲೇ ಇರೋದು ಮೀಡಿಯಾಗಳು. ನನಗನ್ಸುತ್ತೆ ಅವ್ರು ಹೇಳಿದ ನ್ಯೂಸ್ಗಳನ್ನೇ ಹಾಕಬೇಕು, ಅವ್ರು ಏನು ಹೇಳ್ತಾರೋ ಅದನ್ನೇ ಮಾತಾಡಬೇಕು. ಈ ಕಾಯ್ದೆ ಬಂದರೆ ಈ ಥರ ಆಗುತ್ತೆ ಸರ್. ನಾವು ನೀವೆಲ್ಲ ಅರ್ಥ ಮಾಡ್ಕೊಂಡು ಈ ಕಾಯ್ದೆ ವಿರೋಧವಾಗಿ ನಿಲ್ಲಬೇಕು ಅನ್ನೋದು ನಮ್ಮದು ಒಂದು ದೃಷ್ಟಿ. ಗೂಗಲ್ ಮಾಡಿದ್ರೆ ಸಿಕ್ಬಿಡ್ತಾರೆ ಇದ್ರ ಬಗ್ಗೆ ಡೀಟೇಲ್ಸ್. ಬ್ರಾಡ್ಕಾಸ್ಟ್ ಬಿಲ್ ಅಂತ ಹೊಡೀರಿ, ಗೂಗಲ್ನಲ್ಲಿ ಪ್ರತಿಯೊಂದು ಡೀಟೇಲ್ಸ್ ಬರುತ್ತೆ ನಿಮ್ಗೆ. ಇವ್ರು ಏನು ಮಾಡ್ತಾ ಇದ್ದಾರೆ ಏನಿಲ್ಲ ಎಲ್ಲವನ್ನು ಮುಂದೆನೇ ಹಾಕೋದು. ಇವರು ಗುಪ್ತವಾಗಿ ತರಬೇಕನ್ನೋ ಒಂದು ಲೆಕ್ಕಾಚಾರದಲ್ಲಿ ಸರ್ಕಾರ ಇವತ್ತಿಗಿತ್ತು, ಅದು ಆಗಿಲ್ಲ ಅವರಿಂದ. ವಿರೋಧ ಪಕ್ಷಗಳು ಸ್ಟ್ರಾಂಗ್ ಇರೋ ಒಂದು ಕಾರಣಕ್ಕೆ ಅದು ಆಗಿಲ್ಲ. ವರದಿ ಹೊರಗೆ ಬಂದಿದೆ ಇದು. ಈ ವರದಿನ ಮೀಡಿಯಾದವರು ಸರಿಯಾಗಿ ಹೇಳ್ತಿಲ್ಲ, ಬರೀ ವಕ್ಫ್ ಕಾಯ್ದೆ ಒಂದೇ ಹೇಳ್ತಾ ಇದ್ದಾರೆ ಇವರು. ಮುಸಲ್ಮಾನರಿಗೆ ಏನಾದರೂ ಸಂಬಂಧಪಟ್ಟದ್ದು ಒಂದು ವಿಷಯ, ಅದು ಇರೋದು ಇಷ್ಟೇ ಚಿಕ್ಕ ವಿಷಯ ರೀ, ಇಷ್ಟೇ ಇರೋದು ಅದು. ಎಂದೋ ಮಾಡಬೇಕಾಗಿರೋದು ಇವಾಗ ಮಾಡ್ತಾ ಇದ್ದಾರೆ. ನಾವೇನಾದರೂ ವಿರೋಧವಾಗಿಲ್ಲ, ಅದು ಮಾಡಲಿ, ಅದು ಬ್ಯಾನ್ ಆಗಲೇಬೇಕು ಅಂಥ ಕಾಯ್ದೆಗಳು ಇರಬಾರ್ದು ನಮ್ಮ ಹತ್ರ ಅಂತ. ಇದೇನು ಒಬ್ಬ ಯೂಟ್ಯೂಬರ್ ಮೇಲೆ, ಮೀಡಿಯಾದವ್ರ ಮೇಲೆ, ಈ ಓ ಟಿ ಟಿ ಪ್ಲಾಟ್ಫಾರ್ಮ್ಗಳು, ಅಮೆಜಾನ್ ಪ್ರೀಮಿಯಮ್ ವಿಡಿಯೋಗಳು ಎಲ್ಲ ಫ್ಲಾಪ್ ಹೋಗ್ಬಿಡುತ್ತೆ ಅವ್ರ ಕಂಟ್ರೋಲಿಗೆ. ಇದು ಏನಾದರೂ ಬಂದರೆ ಅವ್ರ ಕಂಟ್ರೋಲ್ಗೆ. ನಾವು ನೀವು ಏನೂ ಮಾಡೋಕ್ಕಾಗಲ್ಲ, ಮಾತಾಡೋಕ್ಕಾಗಲ್ಲ.